ಹಾಯ್ ಎಲ್ಲರಿಗೂ, ನಾನು ನಿಮ್ಮ ಉತ್ತರ ಕನ್ನಡದ ಹೊನ್ನಾವರ ತಾಲೂಕಿನವನು. ನಾನಿವತ್ತು ನನ್ನ ಚಿಕ್ಕಮ್ಮನ ಮನೆಗೆ ಅಂತ ಹೋಗಿದ್ದೆ. ಹೋಗಿ ಬರಬೇಕಾದ್ರೆ ನನ್ನ ಚಿಕ್ಕಮ್ಮ ಬಸ್ ತಪ್ಪೋಯ್ತು ಅಂತ ಯಾವುದೋ ಬೆಟ್ಟದ ದಾರೀಲಿ ಓಡಾಡ್ಸ್ಕೊತಾ ಹೋಗ್ತಾ ಇದ್ದೆ. ಆ ಬೆಟ್ಟದ ದಾರೀಲಿ ನನಗೆ ಸ್ವಲ್ಪ ಜಾಗಗಳು ಇಷ್ಟ ಆಯಿತು. ನಾ ಅದನ್ನು ಫೋನಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಮತ್ತೆಂಥ ಸಮಾಚಾರ ಅಂದರೆ, ನಾನು ಈ ಈ ಅಕೌಂಟಲ್ಲಿ ಸ್ವಲ್ಪ ದಿನ ವ್ಲಾಗ್ ಮಾಡ್ತಾ ಇರ್ತೀನಿ. ನನಗೆ ಒಂದು ಸ್ವಲ್ಪ ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಆಗಬೇಕು. ನಾನು ಆಮೇಲೆ ಲೈವ್ ಬರ್ತೀನಿ. ನನ್ನ ಪ್ಲ್ಯಾನೇ ಬೇರೆ ಥರ ಇದೆ. ಗೇಮ್ ಆಡಬೇಕು ಅಂತ ನನ್ನ ಗೋಲು. ನನಗೆ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ ಸೇರ್ಕೊಂಡು ಅಂತ ಹೇಳುತ್ತಾ ನಾನು ಹೋಗ್ತಾ ಇದ್ದೆ. ಇಲ್ಲಿ ಜ ಜನಗಳೆಲ್ಲ ಸೇರಿಸ್ಕೊಂಡು ನನ್ನ ಬಸ್ ಹತ್ರ ಬಿಡಬೇಕು ಅಂತ ಚಿಕ್ಕಮ್ಮ ಕರ್ಕೊಂಡು ಹೋಗ್ತಾ ಇದ್ದರು. ಅದು ಯಾವ್ದ್ಯಾವುದೋ ಕೇರಿ ರೋಡು ಎಲ್ಲ ಒಳಗೆ ಹೋಗ್ಸ್ಕೊಂಡು ಅಂತೂ ಇಂತೂ ಕರ್ಕೊಂಡು ಹೋಗ್ತಾ ಇದ್ದರು. ನನಗೆ ನಡ್ದು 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 ಸುಮಾರು ನಾಲ್ಕು ಕಿಲೋಮೀಟ್ರ್ ನಡೆದ್ಬಿಟ್ವಿ. ಕೈ ಕಾಲೆಲ್ಲ ನೋವು ಬಂದೋಯ್ತು ಗೈಸ್. ಅದಕ್ಕೆ ನಾವು ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಮತ್ತೆ ಹೋದ್ವಿ. ಹೊಲ ಗದ್ದೆ ಎಲ್ಲ ನೋಡಿದ್ವಿ. ಇವಾಗ ಹೊಲ ಗದ್ದೆ ನೆಟ್ಟೋ ಸೀಸನ್ ಅಲ್ವಾ, ಅದಕ್ಕೆ ನೋಡ್ತಾ ಇದ್ವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಹೊಲ ಗದ್ದೆ ನೆಟ್ಟೋದು. ಹಾಗೆ ಬಸ್ ಹತ್ಕೊಂಡು ಹೋಗ್ತಾ ಇದ್ದೆ. ನಾನು ನಿಮಗೊಂದು ಜಾಗ ತೋರಿಸ್ತೀನಿ. ಆದಷ್ಟು ಎಲ್ಲರೂ ಯಾರಿಗಾರು ಗೊತ್ತಿದ್ದರೆ ಆ ಬಸ್ ಸ್ಟ್ಯಾಂಡ್ ಯಾವುದು ಅಂತ ಕಮೆಂಟ್ ಮಾಡಿ ನೋಡೋಣ, ಇದು ಯಾವ ಬಸ್ ಸ್ಟ್ಯಾಂಡು ಅಂತ. ಈಗ ನಾನು ತೋರಿಸ್ತೀನಿ ಬೇಕಾದ್ರೆ ವೀಡಿಯೋದಲ್ಲಿ, ಆದರೆ ಯಾರಿಗಾರು ಗೊತ್ತಿದ್ದರೆ ಅದೇ ಊರಿನವರಾಗಿದ್ದರೆ ಕಮೆಂಟ್ ಮಾಡಿ ನೋಡೋಣ ಅಂತ ಹೇಳ್ತಾ, ಈಗ ನೋಡಿ ಯಾವ ಬ ಯಾವ ಬಸ್ ಸ್ಟ್ಯಾಂಡು ಅಂತ ಅಂದರೆ, ಇದು ಯಾವ ಬಸ್ ಸ್ಟ್ಯಾಂಡು ಅಂತ ಯಾರ್ಯಾರಿಗೆ ಗೊತ್ತಿದೆಯೋ ನೋಡಿ. ಈ ಬಸ್ ಸ್ಟ್ಯಾಂಡ್ ಹೆಸರು ಕುಮಟಾ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಸ್ಟ್ಯಾಂಡು ಅಂತ. ಹಾಗೆ ನಾನು ಮನೆ ಆ ಬಸ್ ಸ್ಟ್ಯಾಂಡಿಂದ ಬಸ್ ಹತ್ಕೊಂಡು ಮನೆಗೆ ರೀಚ್ ಆದೆ. ನಾನು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಬಾಯ್. ಆದಷ್ಟು subscribe madsi ಗಾಯ್.